ಎಲ್ಲ ನಮ್ಮ ನಾಲಾಯಕ್ ಅಧಿಕಾರಿಗಳಿಗೆ ನಮಸ್ಕಾರ. ಇವತ್ತು ಬೆಳಗ್ಗೆ ಆರು ಗಂಟೆ. ನಿನ್ನೆ ಹೇಳ್ದಾಗೆ ನಾವಿವತ್ತು ಪ್ರೊಟೆಸ್ಟ್ ಕೊಡ್ತೀವಿ ಅಂತ. ನಮ್ಮ ಎಲ್ಲ ಅಧಿಕಾರಿಗಳಿಗೆ ನಾಚಿಕೆ ಬರಬೇಕು. ಒಬ್ಬ ನ್ಯಾಷನಲ್ ಪ್ಲೇಯರ್, ನ್ಯಾಷನಲ್ ಅಥ್ಲೀಟ್ ಬಂದ್ಬಿಟ್ಟು ನಮ್ಮ ಸ್ಟೇಡಿಯಂ ಮುಂದೆ ಅವನು ಗೆದ್ದಿರುವಂತ ಪದಕನೆಲ್ಲ ಇಟ್ಕೊಂಡು ತೋರಿಸಿ ತನ್ನ ಅಳುನ ತೋರಿಸ್ತಾ ಇದ್ದಾನೆ ಅಂತಂದ್ರೆ ಎಷ್ಟು ಭ್ರಷ್ಟ ಅಧಿಕಾರಿಗಳು ಇರ್ಬೋದು ನೀವು, ಅಥವಾ ಎಷ್ಟು ನಾಲಾಯಕ್ ಅಧಿಕಾರಿಗಳು ಇರ್ಬೋದು ನೀವು. ಅವನು ಕೇಳ್ತಾ ಇರೋದು ಕಾರಲ್ಲ, ಮನೆ ಅಲ್ಲ, ಒಂದು ದೊಡ್ಡ ಹೋಟ್ಲಲ್ಲ, ಅವ್ನು ಕೇಳ್ತಾ ಇರೋದು ಗ್ರೌಂಡ್. ಅವನಿಗೆ ಬೇಕಾಗಿರೋದು ಎಕ್ವಿಪ್ಮೆಂಟ್ಸು. ಅದನ್ನ ನಿಮ್ಮ ಕೈಲಿ ಕೊಡೋಕ್ಕಾಗಲ್ಲ ಅಂತಂದ್ರೆ ಯಾದಗಿರಿ ಡಿಸ್ಟ್ರಿಕ್ಟ್ ಸ್ಟೇಡಿಯಂ ದೊಡ್ಡದಾಗಿ ಏನು ಹೇಳ್ತಾ ಇದ್ದೀರಾ ನಾವು ಆ ಮ್ಯಾನೇಜರ್ ಈ ಮ್ಯಾನೇಜರ್ ಅಂತ ಎದಕ್ಕಿದ್ದೀರಾ ನೀವೆಲ್ಲ? ನೀವೆಲ್ಲ ನಾಲಾಯಕ್ ಅಧಿಕಾರಿಗಳು. ಒಂದೇ ಹೇಳಕ್ ಇಷ್ಟಪಡ್ತೀನಿ, ಬನ್ನಿ ಅವ್ನ ಅಳುವನ್ನ ಕೇಳಿ ಫಸ್ಟ್ ಅವ್ನಿಗೆ ಏನಾದರೂ ಸಂಧಾನ ಮಾಡಕ್ ಟ್ರೈ ಮಾಡಿ. ಇಂತಿ ನಿಮ್ಮ ಪುನೀತ್ ರಾಜ್ ಕಮತಿಗಿ, ಚಲೋ ಸ್ಟೇಡಿಯಂ.
ನಮಸ್ಕಾರ. ಇವತ್ತು ಲೋಕೇಶ್ ರಾಥೋಡ್ ಅವರು ಅಂತಾರಾಷ್ಟ್ರೀಯ ಕ್ರೀಡಾಪಟು, ನಮ್ಮ ಯಾದಗಿರಿ ಜಿಲ್ಲೆಯ ಅಚ್ಚುಮೆಚ್ಚಿನ ಆಟಗಾರರು, ಹಲವಾರು ಮೆಡಲ್ಗಳು ಗೆದ್ದಾರ. ಆದರೆ ಇವತ್ತು ಅವರಿಗೆ ಶೋಭೆ ತಂದಿಲ್ಲ. ಇವತ್ತು ಯಾದಗಿರಿ ಜಿಲ್ಲೆ ಜಿಲ್ಲೆಯ ಕ್ರೀಡಾಂಗಣ ಬಹಳಷ್ಟು ಅವ್ಯವಸ್ಥೆಯಲ್ಲಿ ಅದ. ಅದನ್ನು ನೋಡಿ ಇವತ್ತು ಬೇಜಾರುಗೊಂಡು ನಿನ್ನೆಯಿಂದ ಉಪವಾಸ ಸತ್ಯಾಗ್ರಹ ಮಾಡಕೈತಾರ. ಹಾಗಾಗಿ ಇಲ್ಲಿ ಅಧಿಕಾರಿಗಳಿಗಾಗಲಿ, ರಾಜಕಾರಣಿಗಳಿಗಾಗಲಿ, ಸರ್ಕಾರಕ್ಕಾಗಲಿ ಯಾವುದೇ ರೀತಿಯಾಗಿ ಹದಿನೈದು ವರ್ಷ ಜಿಲ್ಲೆ ಆದ್ರೂ ಡೆವಲಪ್ಮೆಂಟ್ ಮಾಡಬೇಕು, ವಿಶೇಷ ಅನುದಾನ ಹಾಕ್ಬೇಕು, ಒಳ್ಳೆ ಕ್ರೀಡಾಂಗಣ ಮಾಡ್ಬೇಕಂತೇಳಿ ಮನಸ್ಥಿತಿ ಇಲ್ಲ. ಹಾಗಾಗಿ ಮೆಡಲ್ಗಳನ್ನು ಮಾರಿ ಆದ್ರೂ ಕ್ರೀಡಾಂಗಣ ಅಭಿವೃದ್ಧಿ ಪಡಿಸ್ಬೇಕಂತೇಳಿ ಇವತ್ತು ಮೆಡಲ್ಗಳನ್ನು ಹರಾಜು ಮಾಡಕೈತೀವಿ. ಆದಷ್ಟು ಬೇಗನೆ ಜಿಲ್ಲಾ ಕ್ರೀಡಾಂಗಣಕ್ಕೆ ಬಂದು ಮೆಡಲ್ ಹರಾಜು ಇಟ್ಟಿದ್ದೇವೆ, ತಾವೆಲ್ಲರೂ ತೆಗೆದುಕೊಂಡು ಹೋಗ್ಬೇಕು. ಅದೇ ಬಂದಂತ ದುಡ್ಡಿನಲ್ಲಿ ಒಂದಿಷ್ಟು ಜಿಲ್ಲಾ ಕ್ರೀಡಾಂಗಣವನ್ನು ಸುಧಾರಣೆ ಮಾಡಿ ಜಿಲ್ಲೆಯ ಯುವಕರಿಗೆ ಮಾದರಿ ಕ್ರೀಡಾಂಗಣ ಮಾಡ್ಬೇಕಂತೇಳಿ ಈಗ ತಾನೇ ಆ, ಲೋಕೇಶ್ ಅಣ್ಣನವರ ಒಂದು ಅನಿಸಿಕೆ ಅದ. ಅದಕ್ಕೆ ಅನಿಸಿಕೆ ಪ್ರಕಾರ ತಾವು ಬಂದು ಮೆಡಲ್ ಅನ್ನು ಖರೀದಿ ಖರೀದಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ.